12 ವರ್ಷದ ಪುಟ್ಟ ಬಾಲಕನೊಬ್ಬ ಗೋವುಗಳ ಅಪಹರಣ ಮಾಡಿಸಿದಂತಹ ಮೊಘಲ್ ಸೈನಿಕರ ವಿರುದ್ಧ ಸಿಡಿದೇಳ್ತಾನೆ. ಅಂದಿನ ಕಾಲಕ್ಕೆ ಮೊಘಲ್ ಆಳ್ವಿಕೆ ಇದ್ದಂತಹ ಸಮಯದಲ್ಲಿ ಹಿಂದೂ ದೇವರ ಮೇಲೆ, ಹಿಂದೂ ದೇವಾಲಯಗಳ ಮೇಲೆ, ಗೋವುಗಳ ಮೇಲೆ ಮನ ಬಂದಂತೆ ಮೊಘಲರು ದಾಳಿಯನ್ನ ಮಾಡ್ತಿದ್ರು. ಮೊಘಲ್ ಸೈನಿಕರು ಪ್ರತಿದಿನವೂ ಕೂಡ ಹಳ್ಳಿಗಳಿಗೆ ಬಂದು ತಮಗೆ ಬೇಕಾದಂತಹ ಗೋವುಗಳನ್ನ ಅಪಹರಿಸಿಕೊಂಡು ಹೋಗ್ತಾ ಇದ್ರು. ಯಾರು ಎಷ್ಟೇ ವಿನಂತಿಯನ್ನ ಮಾಡಿದ್ರು, ಯಾರು ಎಷ್ಟೇ ಅತ್ತರು ಕರೆದರು ಕೂಡ ಆ ಗೋವುಗಳನ್ನ ಬಿಡ್ತಾ ಇರಲಿಲ್ಲ. ಅಲ್ಲಿರುವಂತಹ ಜನರು ಅಸಹಾಯಕರಾಗಿ ಬದುಕ್ತಾ ಇದ್ರು. ಇದೆಲ್ಲವನ್ನ ನೋಡ್ತಿದ್ದಂತಹ ಒಬ್ಬ ಪುಟ್ಟ ಬಾಲಕನ ರಕ್ತ ಕುರಿಯುತ್ತೆ. ಒಂದಿನ ಮೊಘಲ್ ಸೈನಿಕರು ಗೋವುಗಳ ಅಪಹರಣ ಮಾಡ್ಕೊಂಡು ಹೋಗ್ತಾ ಇದ್ರು. ಅದೇ ಸಂದರ್ಭಕ್ಕೆ ಈ ಪುಟ್ಟ ಬಾಲಕ ಹೋಗಿ ಮೊಘಲ್ ಸೈನಿಕರಿಗೆ ಎಚ್ಚರಿಕೆಯನ್ನ ಕೊಡ್ತಾನೆ. ಗೋವುಗಳನ್ನ ಬಿಡುವಂತೆ ಎಚ್ಚರಿಕೆಯನ್ನ ಕೊಟ್ಟರು ಕೂಡ ಆ ಮೊಘಲ್ ಸೈನಿಕರು ಆ ಪುಟ್ಟ ಬಾಲಕನ ಮಾತಿಗೆ ಅಸಡ್ಡೆಯನ್ನ ತೋರ್ತಾರೆ. ಆಗ ಆ ಪುಟ್ಟ ಬಾಲಕ ಮೊಘಲ್ ಸೈನಿಕರ ಬಳಿ ಇದ್ದಂತಹ ಖಡ್ಗವನ್ನೇ ತೆಗೆದುಕೊಂಡು ಅವರ ಕೈಯನ್ನೇ ಕತ್ತರಿಸಿ ಅವರು ಅಪಹರಿಸಿದಂತಹ ಎಲ್ಲ ಗೋವುಗಳನ್ನ ಬಿಟ್ಟು ಕಳಿಸ್ತಾನೆ. ಹೀಗೆ 12ನೇ ವಯಸ್ಸಿಗೆ ಗೋವುಗಳ ರಕ್ಷಣೆಯನ್ನ ಮಾಡಿದಂತಹ ವ್ಯಕ್ತಿ ಬೇರೆ ಯಾರು ಅಲ್ಲ, ಹಿಂದುವಿ ಸ್ವರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರು. ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಬಾಲ್ಯದಲ್ಲಿಯೇ ಗೋವುಗಳ ರಕ್ಷಣೆಯ ಬಗ್ಗೆ, ಗೋವುಗಳ ಬಗ್ಗೆ ಪ್ರೀತಿಯನ್ನು ಹೊಂದಿದ್ರು. ಆದ್ರೆ ಪ್ರಸ್ತುತ ದಿನಮಾನದಲ್ಲಿ ಗೋವುಗಳ ಬಗ್ಗೆ ಆಗ್ತಿರುವಂತಹ ಅನಾಚಾರವನ್ನ ನೋಡಿದ್ರೆ ನಿಜಕ್ಕೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರು ಇಂತಹ ದೇಶದಲ್ಲಿ ಇದ್ರ ಎನ್ನುವಂತಹ ಸಂದೇಹ ಬರುತ್ತೆ.